Amruthadhare ಭೂಮಿಕಾಳನ್ನು ಯಾಮಾರಿಸಲು ಸುಳ್ಳು ಕಥೆ ಕಟ್ಟಿದ ಶಕುಂತಲಾ. Amruthadhare ಧಾರಾವಾಹಿಯಲ್ಲಿ ಭೂಮಿಕಾ ತಲೆ ತುಂಬ ಮಲ್ಲಿ ತುಂಬಿಕೊಂಡಿದ್ದಾಳೆ. ಇದಕ್ಕಿಂತ ಹಾಗೆಯೇ ಮಲ್ಲಿ ಕಾಣೆಯಾಗಿರುವುದು ಮತ್ತಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಏನಾದರೂ ಆಗಲಿ ತನ್ನ ಮಗನ ಭವಿಷ್ಯಕ್ಕೆ ಕುತ್ತು ಬರಬಾರದು ಎಂದು ಶಕುಂತಲಾ ಚಿಟಿಕೆ ಹೊಡೆಯುವ ಮುನ್ನವೇ ಪರಿಸ್ಥಿತಿಯನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಂಡಿದ್ದಾಳೆ. ಭೂಮಿಕಾ ಹೇಳಿದ ಮಾತುಗಳೆಲ್ಲವೂ ಸುಳ್ಳು ಎಂಬಂತೆ ಸಾಬೀತುಪಡಿಸಲು ಏನೆಲ್ಲ ಬೇಕೋ ಅದೆಲ್ಲವನ್ನೂ ಶಕುಂತಲಾ ತಯಾರಿ ಮಾಡಿಕೊಂಡಿದ್ದಾಳೆ. ಪರಿಸ್ಥಿತಿಗೆ ಕಟ್ಟು ಬಿದ್ದ ಪಾರ್ಥ ಅಪೇಕ್ಷಾ. ಇತ್ತ ಅಪೇಕ್ಷಾ ಮನೆಯಲ್ಲಿ ಮದುವೆ ಮನೆಯ ಕೆಲಸಗಳು ಜೋರಾಗಿ ನಡೆಯುತ್ತಿದೆ. ಮನೆಯವರೆಲ್ಲರೂ ಮದುವೆ ಕಾರ್ಯಕ್ರಮದಲ್ಲಿ ತೊಡಗಿಕೊಂಡಿದ್ದಾರೆ. ಆದರೆ ಅಪೇಕ್ಷಾ ಮಾತ್ರ ಪಾರ್ಥನ ನೆನಪಿನಲ್ಲಿ ಕ್ಷಣ ಕ್ಷಣವೂ ನೋವು ಅನುಭವಿಸುತ್ತಿದ್ದಾಳೆ. ಪಾರ್ಥ ಕೂಡ ಅಪ್ಪಿಯನ್ನು ಕಳೆದುಕೊಂಡಿರುವ ನೋವಿನಲ್ಲಿ ಮುಳುಗಿ ಹೋಗಿದ್ದಾನೆ. ಅಪೇಕ್ಷಾಳಿಗೆ ಒಡವೆಗಳನ್ನು ಮನೆಯಿಂದ ಕೊಟ್ಟಿತ್ತು. ಅದನ್ನು ತೆಗೆದುಕೊಂಡು ಪಾರ್ಥ ಮಂದಾಕಿನಿ ಮನೆಗೆ ಒಪ್ಪಿಸಿದ್ದಾನೆ. ಪಾರ್ಥ ಕೈಯಾರೆ ಮದುವೆ ಒಡವೆಗಳನ್ನು ಅಪ್ಪಿಗೆ ನೀಡಿರುತ್ತಾನೆ. ಅಪೇಕ್ಷಾ ಒಲ್ಲದ ಮನಸ್ಸಿನಲ್ಲಿ ಮದುವೆ ಬಟ್ಟೆಗಳನ್ನು ಐರನ್ ಮಾಡುತ್ತಿರುತ್ತಾಳೆ. ಆಗ ಅಕಸ್ಮಾತ್ ಆಗಿ ಕೈ ಸುಟ್ಟುಕೊಳ್ಳುತ್ತಾಳೆ. ಪಾರ್ಥ ಬಂದು ತಾನೇ ಐರನ್ ಮಾಡಿಕೊಡುವುದಾಗಿ ಹೇಳುತ್ತಾಳೆ. ಆಗ ಮಹಿಮಾ, ನಿನಗೂ ಜವಾಬ್ದಾರಿ ಬಂದಿದೆ, ಒಳ್ಳೆಯ ಹುಡುಗಿಯನ್ನು ನೋಡಿ ಮದುವೆ ಮಾಡೋಣ ಎನ್ನುತ್ತಾಳೆ. ಈ ಎಲ್ಲ ಮಾತುಗಳು ಪಾರ್ಥ ಹಾಗೂ ಅಪೇಕ್ಷಾ ಮನಸ್ಸಿಗೆ ನೋವುಂಟು ಮಾಡುತ್ತದೆ. ಮಗನಿಗಾಗಿ ಸುಳ್ಳು ಕತೆ ಕಟ್ಟಿದ ಶಕುಂತಲಾ. ಶತಾಯಗತಾಯ ಜಯದೇವನ ಮದುವೆಯನ್ನು ಅಪೇಕ್ಷೆ ಜೊತೆಗೆ ಮಾಡಬೇಕು ಎಂದು ಶಕುಂತಲಾ ತೀರ್ಮಾನಿಸಿದ್ದಾಳೆ. ಹೀಗಾಗಿ ಮಲ್ಲಿ ಹಾಗೂ ಅಜಯ್ ಇಬ್ಬರನ್ನು ಮನೆಯಿಂದ ಕ್ಷಣಾರ್ಧದಲ್ಲಿ ಖಾಲಿ ಮಾಡಿಸಿದ್ದಾಳೆ. ಭೂಮಿಕಾಳಿಂದ ಮದುವೆಗೆ ಯಾವ ತೊಂದರೆಯೂ ಆಗದಂತೆ ನೋಡಿಕೊಳ್ಳುತ್ತಿದ್ದಾಳೆ. ಎಲ್ಲ ರೀತಿಯ ಸರ್ಕಸ್ ಕೂಡ ಮಾಡುತ್ತಿದ್ದಾಳೆ. ಹೀಗಾಗಿ ಮನೆಯವರಲ್ಲಿರುವ ಕೆಲಸದವರನ್ನೆಲ್ಲ ಕರೆಸಿದ್ದಾಳೆ. ಭೂಮಿಕಾ ಎದುರಿಗೆ ತಾತನ ಮನೆಯಲ್ಲಿ ಇದ್ದ ಮಲ್ಲಿ ಎಂಬ ಹುಡುಗಿಯನ್ನು ಯಾರು ನೋಡಿದ್ದೀರಾ, ಇವಳ ಬಗ್ಗೆ ಯಾರಿಗೆ ಗೊತ್ತು ಎಂದೆಲ್ಲ ತಿಳಿಸುತ್ತ ವಿಚಾರಿಸುತ್ತಾಳೆ. ಎಲ್ಲವೂ ಕೂಡ ಶಕುಂತಲಾಗೆ ಗೊತ್ತಿಲ್ಲ ಎಂದು ಹೇಳಿದ್ದಾರೆ. ಇದೆಲ್ಲವೂ ಶಕುಂತಲಾ ಈ ಮುನ್ನವೇ ಪ್ಲಾನ್ ಮಾಡಿ ಹೇಳಿರುವ ಸುಳ್ಳು. ಭೂಮಿಕಾಳನ್ನು ಯಾಮಾರಿಸಿದ ಶಕುಂತಲಾ. ಆದರೆ ಒಬ್ಬಳು ಮಾತ್ರ ಮಲ್ಲಿಯನ್ನು ನೋಡಿರುವುದಾಗಿ ಹೇಳುತ್ತಾಳೆ. ಮಲ್ಲಿ ಹಾಗೂ ಗೋಪಿ ಇಬ್ಬರ ನಡುವೆಯೂ ಸಂಬಂಧವಿತ್ತು. ಹಾಗಾಗಿ ಇಬ್ಬರು ಓಡಿ ಹೋಗಿರಬಹುದು. ಆದರೆ ಈ ವಿಚಾರ ತಾತನಿಗೆ ಗೊತ್ತಿರಲಿಲ್ಲ ಎಂದು ಸುಳ್ಳು ಹೇಳುತ್ತಾರೆ. ಶಕುಂತಲಾ ಬೇಕಂತ ಎಲ್ಲರನ್ನೂ ಬೈಯುತ್ತಾಳೆ. ಭೂಮಿಕಾ ಜಯದೇವನ ವಾಚ್ನಲ್ಲಿ ರೂಮ್ನಲ್ಲಿ ಸಿಕ್ಕ ವಿಚಾರವನ್ನು ತಿಳಿಸಿದಾಗ ಆಕೆ ಅದು ಗೋಪಿಯದ್ದೇ ಕೆಲಸ, ಅವನು ಕಳ್ಳತನ ಮಾಡುತ್ತಿದ್ದ, ಅವನೇ ಆ ವಾಚನ್ನು ಕದ್ದಿರಬೇಕು ಎಂದು ಹೇಳುತ್ತಾನೆ. ಸುಳ್ಳು ಕಥೆಯನ್ನು ಶಕುಂತಲಾ ಸೃಷ್ಟಿಸಿದ್ದು ಭೂಮಿಕಾಳನ್ನು ಯಾಮಾರಿಸಲು ಯತ್ನಿಸುತ್ತಿದ್ದಾಳೆ. ಭೂಮಿಕಾಳಲ್ಲಿ ಹೆಚ್ಚಿದ ಗೊಂದಲ. ಇಷ್ಟಕ್ಕೆ ಸುಮ್ಮನಾಗದ ಲಕ್ಷ್ಮೀಕಾಂತ್ ಸಿಸಿಟಿವಿ ವಿಡಿಯೋ ತೋಡಿ ತೋರಿಸಿ ಅದರಲ್ಲಿ ಮಲ್ಲಿ ಹಾಗೂ ಗೋಪಿ ಇಬ್ಬರು ಮನೆಯಿಂದ ಓಡಿ ಹೋಗಿರುವುದು ರೆಕಾರ್ಡ್ ಆಗಿರುತ್ತದೆ. ಭೂಮಿಕಾಳಿಗೆ ಈಗ ಮಲ್ಲಿ ತನ್ನ ಬಳಿ ಸುಳ್ಳು ಹೇಳಿದ್ಯಾಕೆ, ಅದರ ಹಿಂದೆ ಏನಿರಬಹುದು, ತಾನು ಇಷ್ಟು ದಿನ ನಂಬಿದೆಲ್ಲ ಸುಳ್ಳೇ ಎಂದು ಆಲೋಚನೆ ಮುಳುಗಿದ್ದಾಳೆ. ಭೂಮಿಕಾಳಿಗೆ ಈಗ ಶಕುಂತಲಾ ಮಾತುಗಳನ್ನು ನಂಬಬೇಕಾ ಇಲ್ಲ ಮಲ್ಲಿ ಮಾತನ್ನು ನಂಬಬೇಕಾ ಎಂಬುದು ಅರ್ಥವಾಗದೆ ಗೊಂದಲದಲ್ಲಿದ್ದಾಳೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.